SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಕಾವೇರಿಗೆ ಬಾಗಿನ ಅರ್ಪಿಸಿದ್ದಾರೆ ಡಿ ಸಿ ಎಂ ಮತ್ತು ಡಿ ಸಿ ಎಂ. ಈ ಸಂದರ್ಭದಲ್ಲಿ D C M D K Shivakumar ಮಾತನಾಡಿ ಕಾವೇರಿ ಆರತಿಯನ್ನ ಮಾಡ್ಬೇಕು, ಅದಕ್ಕೆ ಸಂಬಂಧಿಸಿದ ನೀಲ ನಕ್ಷೆಯನ್ನ ಎರಡು ನಿಮಿಷದ ವಿಡಿಯೋವನ್ನ ಕೆ ಆರ್ ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ನಂತರ ಅದನ್ನ ಒಂದು ತೋರಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಿದ್ರು. ಜೊತೆಗೆ ಎಷ್ಟೇ ವಿರೋಧ ಇದ್ರೂ ನಾವು ಕಾವೇರಿ ಆರತಿಯನ್ನ ಮಾಡಿಯೇ ತೀರ್ತೀವಿ ಅಂತ ಹೇಳಿ ರೈತ ಸಂಘದ ಹೋರಾಟಗಾರರಿಗೆ ರೈತ ಸಂಘದ ಹೋರಾಟಗಾರರಿಗೆ ಉಪಮುಖ್ಯಮಂತ್ರಿ ಇವತ್ತು ಸ್ಪಷ್ಟವಾಗಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರೋದು ಅಂತ ಹೇಳಿದ್ರೆ, ಕಾವೇರಿ ಆರತಿ ಮಾಡಬಾರ್ದು ಅಂತ ಸದ್ಯಕ್ಕೆ ಹೈಕೋರ್ಟ್ ತಡೆಯನ್ನ ಕೊಟ್ಟಿದೆ. ಇಲ್ಲಿ ಹೈಕೋರ್ಟ್ಗೆ ಸೆಡ್ ಹೊಡಿತಾ ಇದಾರ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅಂತ ಹೇಳಿ ಮೊದಲನೇ ಪ್ರಶ್ನೆ. ಯಾಕಂದ್ರೆ ಎಷ್ಟೇ ವಿರೋಧ ಇದ್ರು ಕಾವೇರಿ ಆರತಿ ಮಾಡಿಯೇ ತೀರ್ತೀನಿ ಅಂತ ಹೈಕೋರ್ಟ್ ಅಲ್ಲಿ ಕೋರ್ಟ್ ಅಲ್ಲಿ ಇದ್ದಾಗ ಈ ರೀತಿ ಮಾತನಾಡಬಾರ್ದು ಅನ್ನೋ ಗಮನ ಇವ್ರಿಗಿಲ್ವಾ? ಅಥವಾ ಇವರು ಮೋದಿ ಅವ್ರ ತರ ಧಾರ್ಷ್ಟ್ಯದಿಂದ ಮಾತನಾಡಕ್ ಕಲ್ತ್ಕೊಂಡಿದಾರ? ಇಲ್ಲಿ ಇವ್ರಿಗೆ ಆರತಿ ಅಂದಿದ ತಕ್ಷಣ ಇಲ್ಲಿ ಮತ್ತೆ ಹಿಂದುತ್ವವನ್ನ ಪ್ರತಿಪಾದಿಸಕ್ಕೆ ಹೊರಟಿದ್ದಾರೆ. ಇವರು ಹಿಂದುತ್ವ ಪ್ರತಿಪಾದಿಸೋಕೆ ಆ ಇಲ್ಲಿ ಸಂವಿಧಾನ ಇಲ್ಲ. ಇಲ್ಲಿ ಇವರು ಸಂವಿಧಾನದ ಪ್ರಕಾರವಾಗಿ ಒಂದು ರಾಜ್ಯಾಡಳಿತ ಮಾಡ್ಬೇಕಾಗುತ್ತೆ. ಇವರು ಮೋದಿ ಅಲ್ಲಿ ಚೀನಾದ ಜಿಂಗ್ ಪಿಂಗ್ ಅನ್ನ ಕರ್ಕೊಂಡ್ಬಂದು ಗಂಗಾರತಿ ಮಾಡಿದ್ರು, ಆದ್ರೂ ರಿಸಲ್ಟ್ ಮಾತ್ರ ಏನು ಆರತಿ ಇಲ್ಲ. ಇವತ್ತು ನಮ್ಮ ಗಡಿ ಪ್ರದೇಶದಲ್ಲೆಲ್ಲ ಕಳೆದುಕೊಂಡಿದ್ದೀವಿ. ಈ ಆರತಿಯ ಹಣೆ ಬರ ಇಲ್ಲಿ ಅಲ್ಲಿ ಗಂಗಾ ಆರತಿ ಅಲ್ಲಿ ಆಗಿದೆ. ಜೊತೆಗೆ ಗಂಗೆಯನ್ನ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ಅವರೊಂದಷ್ಟು ನೀರನ್ನ ನೀರ್ಗೆ ನೀರ ನೀರಲ್ಲಿ ಹಣವನ್ನ ಹೋಮ ಮಾಡಿದ್ದಾರೆ. ಇನ್ನು ಇವರು ಗಂಗ್ ಇವರು ಕಾವೇರಿ ಆರತಿ, ಇವರು ಇಲ್ಲಿಯ ಮೋದಿ ಆಗ್ಬೇಕಾಗಿದೆ ಅಂತ ಕಾಣುತ್ತೆ ಡಿ ಕೆ ಶಿವಕುಮಾರ್. ಇಲ್ಲಿ ಮೋದಿ ಆಗ್ಲಿಕ್ಕೆ ನಾನು ಇಲ್ಲಿ ಆರತಿ ಮಾಡ್ತೀನಿ ಅಂತ ಕುಣಿತಾ ಇದ್ದಾರೆ. ಆದ್ರೆ ಇದನ್ನ ರೈತರು ವಿರೋಧ ಮಾಡ್ತಾ ಇದ್ದಾರೆ. ಜನರಿಗೆ ಬೇಡದೆ ಇರೋದು ಇವ್ರಿಗೆ ಯಾಕೆ ಯಾವಾಗ್ಲೂ ಬೇಕಾಗಿರುತ್ತೆ, ಅದ್ರಲ್ಲಿ ಎಷ್ಟು ಎಷ್ಟು ರೂಪಾಯಿ ಪ್ರಾಜೆಕ್ಟ್ ಇದಾಗಿರುತ್ತೆ ಅಂತ ಮೊದಲು ರಾಜಕಾರಣಿಗಳನ್ನ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇದು ಕಾವೇರಿ ತುಂಬಿದ್ದಾಳೆ, ರೈತರು ನಲಿದಿದ್ದಾರೆ. ರೈತರು ನಲಿಬೇಕಂದ್ರೆ ನೀವು ಅವು ಅವರು ರೈತರಿಗೆ ಸಂಬಂಧಿಸಪಟ್ಟ ನದಿ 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 ನೀರಿಂದ ತುಂಬಿರೋ ಕಡೆ ಮೊದ್ಲಿಗೆ ಕಾ ಕೆರೆಗಳನ್ನ ತುಂಬಿಸ್ಬೇಕು, ಆಗ ರೈತರಿಗೆ ಅನುಕೂಲ ಆಗುತ್ತೆ. ಅದು ಬಿಟ್ಟು ಇವತ್ತು ನಿಮ್ಮೂರ ಹತ್ರನೇ ಇದೆ ಏನೋ ಹಲಗೂರು ಕೆರೆ, ಎಷ್ಟು ಕೊಳತು ನಾರ್ತಾ ಇದೆ. ಎಲ್ಲ ಅಲ್ಲಿರೋರೆಲ್ಲ ಸುತ್ತಮುತ್ತ ಆ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಗೆದ್ದಿರುವಂತಹ ನರೇಂದ್ರ ಸ್ವಾಮಿ ಅಲ್ಲೇ ಓಡಾಡ್ತಾ ಇರ್ತಾರೆ. ಆ ಕೃಷಿ ಸಚಿವ ಕೃಷಿ ಸಚಿವರು ನೀವು ಸಹ ಅಲ್ಲೇ ಓಡಾಡ್ತಿರ್ತೀರಾ. ಆದ್ರೆ ಅಲ್ಲಿ ಇರೋದು ನೀರಲ್ವಾ, ಅದನ್ನ ಕ್ಲೀನ್ ಮಾಡ್ಬೇಕು ಅನ್ಸಲ್ವಾ? ಆ ಪ್ರಾಜೆಕ್ಟ್ಗೆ ನಿಮ್ಗೆ ಹಣ ವರ್ಕೌಟ್ ಆಗಲ್ಲ ಅನ್ಸುತ್ತೆ. ಆದ್ರಿಂದ ಇಲ್ಲಿ ಕಾವೇರಿ ತುಂಬಿದ್ದಾಳೆ ನಲಿದಿದ್ದಾಳೆ ಅಂತ ಎಲ್ಲ ಕಾವೇರಿ ನಿಮ್ ಮಾತಿಗೆ ತಡೆ ಕೊಡಲ್ಲ. ಕಾವೇರಿಯ ಉಪನದಿ ಲಕ್ಷ್ಮಣ ತೀರ್ಥ ಎಷ್ಟು ಕೊಳಕಾಗಿದೆ. ಆ ಲಕ್ಷ್ಮಣ ತೀರ್ಥ ಹರಿದು ಬರುವಂತ ಜಾಗದಲ್ಲಿ ಜನ ಅದನ್ನ ಎಷ್ಟು ಮಲಿನ ಮಾಡ್ತಾ ಇದ್ದಾರೆ. ಇದನ್ನ ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ ಅಂತ ಸದ್ಗುರುಗೆ ಒಂದಷ್ಟು ಆ ನೂರು ಎಕರೆ ಜಾಗವನ್ನ ಇವತ್ತು ಬಿಜೆಪಿ ಅವ್ರು ಕೊಟ್ರು, ಅದನ್ನ ನೀವು ಸದ್ಗುರು ನೀವೇನಪ್ಪಾ ಕ್ಲೀನ್ ಮಾಡಿದ್ದೀರಾ ಅಂತ ಕೇಳಿದ್ರ? ಆ ಉಚಿತವಾಗಿ ಅವ್ರಿಗೆ ಭೂಮಿಯನ್ನ ಕೊಟ್ರಲ್ಲ, ಇದೇ ಅಲ್ವಾ ನಿಮ್ಮ ಕಾವೇರಿ ಆರತಿ ಅಂತ ಹೇಳಿ ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇನ್ನು ಅವ್ರು ಹೇಳ್ತಾರೆ ನಮ್ಮೆಲ್ಲರ ಪ್ರಾರ್ಥನೆಗೆ ಕಾವೇರಿ ತುಂಬಿ ಹರಿತಾ ಹರಿತಾ ಇದ್ದಾಳೆ ಅಂತ ಹೇಳಿ. ನಿಮ್ಮ ಪ್ರಾರ್ಥನೆ ಇಲ್ಲಿ ಮೇಕೆದಾಟಲ್ಲಿ ನಾವೊಂದು ಅಣೆಕಟ್ಟನ್ನು ಕಟ್ತೀವಿ ಅಂತ ಹೇಳಿದ್ರು. ನಿಮ್ಮ ಪ್ರಾರ್ಥನೆ ಪ್ರಾರ್ಥನೆ ಯಾರಿಗೆ? ಗಾಂಧೀಜಿ ಹೇಳ್ತಾರೆ ನನ್ನ ಪ್ರಾರ್ಥನೆ ಯಾವತ್ತೂ ಸುಳ್ಳಾಗಿಲ್ಲ ಅಂತ ಹೇಳಿ. ನಾವು ಅಷ್ಟೇ ನಮ್ಮ ಚಾನೆಲ್ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀವಿ, ಈ ರಾಜಕಾರಣಿಗಳಿಂದ ನಮ್ಮ ದೇಶವನ್ನ ರಕ್ಷಿಸಿ ದೇವ್ರೆ ಅಂತ ಹೇಳಿ. ಈ ರಾಜಕಾರಣಿಗಳು ಇವತ್ತು ದೇಶವನ್ನ ಹರಾಜಾಗ್ತಾ ಇದ್ದಾರೆ. ಅಂತದೊಂದು ಪ್ರಾಜೆಕ್ಟ್ ಇವತ್ತು ಡಿ ಕೆ ಶಿವಕುಮಾರ್ ತೆಗೆದುಕೊಂಡಿರೋದು. ಏನು ಕಾವೇರಿ, ಇಡೀ ಹೇಮಾವತಿ ಇರ್ಬೋದು, ಕಾವೇರಿ ಇರ್ಬೋದು, ಲಕ್ಷ್ಮಣ ತೀರ್ಥ ಇರ್ಬೋದು, ಕಪ್ ಕಪಿಲಾ ಇರ್ಬೋದು, ಅಥವಾ ಆ ಕಾವೇರಿ ಎಲ್ಲೆಲ್ಲಿ ಹರಿತಾಳ ಅಲ್ಲೆಲ್ಲ ಕಾವೇರಿಯ ಕಾಡನ್ನ ಕಡಿದು ಬಟಾ ಬಯಲು ಮಾಡಿದ್ದಾರೆ. ಮೈಸೂರಿನ ಸುತ್ತಮುತ್ತ ಮೂವತ್ತು ಮೂವತ್ ಕಿಲೋಮೀಟರ್ ಪ್ರದೇಶದಲ್ಲಿ ಕಾವೇರಿ ಪಕ್ಕಕ್ಕೆ ನೀವು ಎಷ್ಟೊಂದು ಬಡಾವಣೆಗಳನ್ನ ಮಾಡಿದ್ದೀರಾ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಈ ರೀತಿ ಮಾತನಾಡ್ತೀರಲ್ಲ ರಾಜಕಾರಣಿಗಳೇ, ನಿಮ್ಗೇನು ಇಲ್ವಾ? ಇಡೀ ಕಾವೇರಿ ಕೊಳ್ಳವನ್ನ ಇವತ್ತು ಆ ಅಡವಿ ಅಂತಿದ್ದ ಆ ಕಾವೇರಿ ಕೊಳ್ಳವನ್ನ ಹಿಂದಿನ ಸಿನಿಮಾಗಳಲ್ಲಿ ನೋಡ್ಬೇಕು. ಆ ಪ್ರದೇಶಗಳು ಎಷ್ಟು ದಟ್ಟವಾದ ಅರಣ್ಯವನ್ನ ಹೊಂದಿದೆ ಅಂತ ಹೇಳಿ ಇವತ್ತು ಆ ಅರಣ್ಯವನ್ನ ಇವತ್ತು ಸರ್ವನಾಶ ಮಾಡಿದ್ದೀರಾ. ಇವತ್ತು ನೀವು ಕಮರ್ಷಿಯಲ್ ಕಮರ್ಷಿಯಲೈಸೇಷನ್ ಮಾಡ್ಲಿಕ್ಕೆ ಇವತ್ತು ಬೃಂದಾವನವನ್ನ ನಾವು ಖಾಸಗಿಯವ್ರು ಕೊಟ್ಟು ಎಕ್ಸ್ಟೆನ್ಷನ್ ಮಾಡ್ತೀವಿ, ಜಾಸ್ತಿ ಚೆನ್ನಾಗಿ ಕಾಣೋ ತರ ಮಾಡ್ತೀವಿ. ಯಾಕೆ ನಿಮ್ಗೆ ಪ್ರತಿಯೊಂದು ವಸ್ತುಗೂ ಇವತ್ತು ನಮ್ಮ ಕರ್ನಾಟಕದ ಜನ ಜಿ ಎಸ್ ಟಿ ಕೊಡ್ತಾ ಇದ್ದಾರೆ. ನಿಮಗ್ ಬರೋ ಹಣ ಸಾಕಾಗ್ತಾ ಇಲ್ವಾ? ಸಾಕಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ ನಿಮ್ಮನ್ ಮಾತ್ರ ಸಪ್ರೇಟ್ ಆಗಿ ಭೇಟಿ ಆಗ್ತಾರಲ್ಲ ನಿಮ್ಮ ಫ್ರೆಂಡ್ ಮೋದಿ, ರಾಹುಲ್ ಗಾಂಧಿನೂ ಭೇಟಿ ಆಗಲ್ಲ, ಮೋದಿ ನಿಮ್ಮನ್ನ ಭೇಟಿ ಆಗ್ತಾರೆ. ಅವ್ರ ಹತ್ರ ಕೇಳಿ ನಮ್ಮ ರಾಜ್ಯಕ್ಕೆ ಬರ್ಬೇಕಾದ ಜಿ ಎಸ್ ಟಿನ ತೆಗೆದುಕೊಂಡ್ ಬನ್ನಿ, ಅದಕ್ಕೆ ನಿಮ್ಮನ್ನ ಆರ್ಸಿರೋದು. ಎಷ್ಟೇ ವಿರೋಧ ಬಂದ್ರು ನಾನು ಮಾಡೇ ತೀರ್ತೀನಿ ಅಂದ್ರೆ ನಿಮ್ಮನ್ನ ಆ ಜಾಗದಲ್ಲಿ ನೀವ್ ಯಾಕೆ ಇರ್ಬೇಕು? ನಿಮ್ಮನ್ನ ಯಾಕೆ ಜನ ವಾಪಸ್ ಕರ್ಸ್ಕೋಬಾರ್ದು? ನಿಮ್ ತಮ್ಮನ್ನ ಹೇಗೆ ಮನೆ ಕಳಿಸಿದ್ರು ಗೊತ್ತಾ? ಯಾಕೆ ಗೊತ್ತಾ? ಆ ಭಾಗದ ಜನ ನನಗೆ ಹೇಳ್ತಾ ಇದ್ರು, ಅಲ್ಲಿಯ ಎಲ್ಲ ಆಸ್ತಿಯು ನಿಮ್ಮ ತಮ್ಮನ್ ಪಾಲಿಗೆ ಹೋಗ್ಬೇಕು ಅನ್ನೋ ಒಂದು ಒಂದು ಕಂಪ್ಲೇಂಟ್ ನಿಮ್ ತಮ್ಮನ್ ಮೇಲಿತ್ತು. ಅದಕ್ಕೆ ಜನ ಮನೆ ಕಳಿಸಿದ್ರು. ನಿಮ್ಮನ್ನ ಎಷ್ಟೇ ಎಷ್ಟೇ ನೀವು ಶಕ್ತಿವಂತರಾದ್ರೂ, ಶಕ್ತಿ ಅಂದ್ರೆ ನೀವೇನೋ ಆ ನಾಲ್ಕು ಕೈ ನಾಲ್ಕು ಕಾಲಿಲ್ಲ, ಹಣದ ಶಕ್ತಿ ನೀವು ಪ್ರದರ್ಶನ ಮಾಡ್ತಾ ಇರ್ತೀರಾ. ಆದ್ರೂ ಜನ ಕೇರ್ ಮಾಡ್ಲಿಲ್ಲ. ಇವತ್ತು ಏನು ರೈತ ಚಳುವಳಿಗೆ ಹೆಸರಾದ ನಾಡಿನ ಜನರ ವಿರೋಧವನ್ನೇ ಕಟ್ಕೊಂಡು ರೈತ ಹೋರಾಟಗಾರರಿಗೆ ನೀವು ಇವತ್ತು ಸಂದೇಶವನ್ನ ರವಾನಿಸ್ತಿದ್ದೀರಾ. ಇದು ಮೋದಿಗೆ ಖುಷಿ ಆಗ್ಬೇಕು ಅಂತ ನಾನ್ ನೀನ್ ಮಾಡ್ತಾ ಇರೋದು. ಕಾವೇರಿ ಆರತಿನ ನಾನ್ ಮಾಡ್ತಾ ಇದ್ದೀನಿ, ಅಲ್ಲಿ ಗಂಗಾ ಆರತಿನ ನೀವು ಮಾಡಿ ಜನರಿಗೆ ಮಂಕು ಬೂದಿ ಎರಚ್ತಾ ಇರ್ತೀರಾ ಅಂತ ಹೇಳಿ. ನೀವು ರೈತರಿಗೆ ನೀರಾವರಿ ಸಮಸ್ಯೆಗಳು ಎಷ್ಟಿದಾವೆ, ಆ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಎಷ್ಟು ಜಿಲ್ಲೆಯನ್ನ ಇದುವರೆಗೂ ನೀವು ಪ್ರವಾಸ ಮಾಡಿದ್ದೀರಾ? ನೀರ್ಗೆ ಟ್ಯಾಕ್ಸ್ ಹಾಕ್ತಾ ಇದಾರೆ, ಇವತ್ತು ನೀವ್ ಯಾಕೆ ಮಾತಾಡಿಲ್ಲ? ನಾಲೆಯಿಂದ ಹರಿಯುವ ನೀರ್ಗೆ ರೈತರು ಕೃಷಿಗೆ ಬಳಸ್ಕೊಂಡ್ರೆ, ಡ್ಯಾಮ್ ನೀರನ್ನ ಬಳಸಿದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ಬೇಕು ಅಂತ ಹೇಳಿ ಕೇಂದ್ರದ ಕೃಷಿ ಸಚಿವರು ಹೇಳ್ತಾ ಇದ್ದಾರೆ. ನೀವ್ ಯಾಕೆ ಇವಾಗ ಅದನ್ನ ಮಾತನಾಡ್ಲಿಲ್ಲ? ನೀವು ಕಾವೇರಿ ಆರತಿ ಮಾಡಿ, ನಿಮ್ಗೆ ಒಳ್ಳೆ ಝೂಮ್ ಝೂಮ್ ಆಗಿ ಒಂದು ಒಂದು ನಿಮ್ಮ ನಿಮ್ಮ ಶಾಲೆ ಇದೆ, ಆ ಶಾಲೆಯಲ್ಲಿ ಆ ಆಗಾಗ ಫಂಕ್ಷನ್ ಮಾಡ್ತಾರೆ ಝೂಮ್ ಝೂಮ್ ಅಂತ ಹೇಳಿ. ಆ ರೀತಿ ನೀವು ಇಲ್ಲಿ ಸರ್ಕಾರದಲ್ಲಿ ಝೂಮ್ ಝೂಮ್ ಅಂತ ಫಂಕ್ಷನ್, ಮೊನ್ನೆ ಆರ್ ಸಿ ಬಿ ಬಾವುಟ ಇಟ್ಕೊಂಡು ಹೋಗಿ ರಾಹುಲ್ ಗಾಂಧಿಯಿಂದ ಮಂಗಳಾರತಿ ಆಯ್ತು ನಿಮ್ಗೆ. ಅಲ್ಲಿ ಒಬ್ಬ ಪ್ರೈವೇಟ್ ಪರ್ಸನ್ ಗಿಂತ ಕಡೆಯಾಗಿ ಒಬ್ಬ ಪ್ರತಿಷ್ಠಿತ ರಾಜಕಾರಣಿ ನೀವು. ಈ ದೇಶದ ಜನ, ಈ ರಾಜ್ಯದ ಜನ ನಿಮ್ಗೆ ನಿರಂತರ ಆರಿಸಿ ಕಳ್ಸಿದ್ದಾರೆ. ಎಷ್ಟು ಜನರು ಮಕ್ಕಳು ಇವತ್ತು ಸತ್ತೋದ್ರು, ಆಮೇಲೆ ಕಣ್ಣೀರ್ ಬರ್ತು ನಿಮ್ಗೆ ಅಲ್ಲಿ ಮಂಗಳಾರತಿ ಆದ್ಮೇಲೆ. ಅಲ್ಲಿವರೆಗೂ ಕಣ್ಣೀರ್ ಬಂದಿರ್ಲಿಲ್ಲ. ಇಬ್ರು ಸತ್ತಿದ್ದಾರೆ ಅಂತ ಹೇಳಿದ್ರು ಸಹ ಫಂಕ್ಷನ್ ಮಾಡಿದ್ರು. ನಿಮ್ಮಂತ ಮೊಸಳೆ ಕಣ್ಣೀರಿನ ರಾಜಕಾರಣಿಗಳನ್ನ ನಂಬಹುದಾ ನಾವು? ನಂಬಹುದಾ? ಇಲ್ಲಿ ಕಾವೇರಿ ಪ್ರಾರ್ಥನೆಗೆ ಒಲ್ದಿದಾಗ ನಿಮ್ಗೆ ಕಾವೇರಿ ಒಲ್ದಿದ್ರೆ ಒಲ್ದಿದ್ದೆ ಆದ್ರೆ ನೀವು ತಕ್ಷಣಕ್ಕೆ ನಿಮ್ಮ ಫ್ರೆಂಡ್ ಜಿ ಟಿ ದೇವೇಗೌಡ ಅವ್ರ ಮಗನೇ ಹುಣಸೂರಲ್ಲಿ ಗೆದ್ದಿರೋದು, ಅವ್ರು ಹೇಳಿ ಕ್ಲೀನ್ ಮಾಡ್ಸಿ, ನಿಮ್ದೇ ಸರ್ಕಾರ ಇದೆ, ಲಕ್ಷ್ಮಣ ತೀರ್ಥ ಚೆನ್ನಾಗಿಲ್ಲ ಅಂತ ನಾನ್ ಎಷ್ಟು ಸರಿ ಅಲ್ಲಿ ಹೋದಾಗೆಲ್ಲ ಪ್ರತಿ ಸರಿ ಶಾರ್ಟ್ ಕೊಟ್ಟಿದ್ದೀನಿ, ಲಕ್ಷ್ಮಣ ತೀರ್ಥವನ್ನ ಯಾರು ಕಾಪಾಡೋರು ಇಲ್ವಾ ಅಂತ ಹೇಳಿ. ಎಷ್ಟು ಅದ್ರಲ್ಲಿ ಎಷ್ಟು ಎಷ್ಟು ಪ್ಲಾಸ್ಟಿಕ್ ಬಂದಿರುತ್ತೆ. ನೀವು ಪ್ಲಾಸ್ಟಿಕ್ ನ ಬ್ಯಾನ್ ಮಾಡಿ, ಪ್ಲಾಸ್ಟಿಕ್ ಕರಗಲ್ಲ ಅಂತ ಗೊತ್ತಿಲ್ವಾ ನಿಮ್ಗೆ? ನೀವ್ ಎಷ್ಟು ಸಂಪಾದಿಸ್ತೀರಾ? ಇನ್ನು ಸಾವಿರದ ಎಂಟುನೂರು ಕೋಟಿ ಸಂಪಾದಿಸಿದ್ರು ಸಹ ನಿಮ್ಗೆ ಇನ್ನೂ ಈ ಪರ್ಸೆಂಟೇಜ್ ಲೆಕ್ಕಾಚಾರ ಮುಗಿತಾ ಇಲ್ವಲ್ಲ ನಿಮ್ಗೆ. ನೀವು ಪ್ರೈವೇಟ್ ಅವ್ರಿಗೆ ಕೊಟ್ಟು ಬೃಂದಾವನ ಗಾರ್ಡನ್ ನ ಅಭಿವೃದ್ಧಿ ಮಾಡೋದಲ್ಲ, ನಿಮ್ಗೆ ಬೇಕಾದಷ್ಟು ಹಣ ಬರುತ್ತೆ ಸರ್ಕಾರಕ್ಕೆ. ಏನು ನಮ್ಮ ಹಣ ಬೇರೆ ಬೇರೆ ರಾಜ್ಯಗಳಿಗೆ ಮೋದಿ ಹಂಚ್ತಾ ಇದ್ದಾರೆ ಕಡ್ಲೆಪುರಿ ತರ, ಅದನ್ನ ತೆಗೆದ್ಕೊಂಡ್ ಬನ್ನಿ ಹೋಗಿ. ನಮ್ಮ ಜನ ಕಟ್ತಾ ಇದಾರಲ್ಲ ಈ ಜಿ ಎಸ್ ಟಿ ಹಣವನ್ನ ತೆಗೆದ್ಕೊಂಡ್ ಬಂದು ನೀವಿಲ್ಲ ಅಭಿವೃದ್ಧಿ ಮಾಡಿ. ಮತ್ತು ನೀವು ಟೋಲ್ ಇಲ್ದಿರೋ ಹಳೆ ರೋಡ್ಗೆಲ್ಲ ಟೋಲ್ ಹಾಕೊಂಡ್ ಬರ್ತಿದ್ರಲ್ಲ, ನೀವ್ ಇನ್ನೊಬ್ರು ಮೋದಿ ಅಲ್ವಾ? ನೀವ್ ಇನ್ನೊಬ್ರು ಮೋದಿ ಅಲ್ವಾ? ಏನು ಮದ್ದೂರಿಂದ ತುಮಕೂರ್ಗ್ ಹೋಗೋ ರೋಡಲ್ಲಿ ಮೊದ್ಲು ಟೋಲೇ ಇರ್ಲಿಲ್ಲ, ಆ ರಸ್ತೆಯಲ್ಲಿ ಹಳೆ ರಸ್ತೆಗೆ ಟೋಲ್ ಹಾಕೊಂಡಿದ್ದೀರಾ ನೀವು. ಮತ್ತು ಕೆ ಆರ್ ಎಸ್ ಹತ್ರನೂ ಟೋಲ್ ಹಾಕೊಂಡಿದ್ದೀರಾ. ಎಷ್ಟು ಹಣ ಅಂತ ಕಲೆಕ್ಟ್, ನೀವೇನ್ ಬಿಸ್ನೆಸ್ ಮಾಡ ನೀವು ಬಿಸ್ನೆಸ್ ಮಾಡಕ್ಕೆ ನಿಮ್ಮ ಶಾಲೆ ಓಪನ್ ಮಾಡಿದ್ದೀರಾ, ನಿಮ್ದು ಯಾವ್ದು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದೀರಾ? ಅದ್ರಿಂದ ಎಷ್ಟು ಜನಕ್ಕೆ ಎಷ್ಟು ಜನಕ್ಕೆ ನೀವು ನೀವೆಲ್ಲ ಮಾಡಿದ್ದು ರಾಜಕಾರಣಕ್ಕೆ ಬಂದು ಅದನ್ನ ಅದರ ಬಲವನ್ನ ಬಳಸ್ಕೊಂಡು ಮಾಡಿದ್ದೀರಾ ಅನ್ನೋದು ಇವತ್ತು ರಾಜಕಾರಣಿಗಳು ಇವತ್ತು ಮಾಡ್ತಾ ಇದ್ದಾರೆ. ರಾಜಕಾರಣಿಗಳು ಹೀಗ್ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿನೇ ಖುದ್ದು ಹೇಳ್ತಾ ಇದ್ದಾರೆ. ಇದೇನು ಓಪನ್ ಸೀಕ್ರೆಟ್ ಆಗ್ಬಿಟ್ಟಿದೆ, ನೀವೆಲ್ಲ ಹೇಗೆ ಹಣ ಮಾಡಿದ್ರಿ ಅಂತ ಹೇಳಿ. ಇವತ್ತು ಈ ಇಷ್ಟೆಲ್ಲ ಹೇಳ್ತಿರಲ್ಲ ನೀವು ನೀರಾವರಿ ಸಚಿವರಾಗಿ, ರೈತರಿಗೆ ಆ ಮಹಾರಾಷ್ಟ್ರದಿಂದ ಸರಿಯಾಗಿ ನೀರ್ ಬಿಡ್ತಾ ಇಲ್ಲ. ಯಾವತ್ ಮಾತಾಡಿದ್ರಿ ಅವ್ರ ಹತ್ರ ಹೋಗಿ? ಯಾವತ್ ಮಾತನಾಡಿದ್ರಿ? ಮತ್ತು ಇಲ್ಲಿ ದೇವನಹಳ್ಳಿ ಹತ್ರ ರೈತರ ಹತ್ರ ಜಮೀನ್ ಕಿತ್ಕೊಳ್ಳಕ್ಕೆ ಹೋರಾಟ ಮಾಡ್ತೀರಾ, ಆದ್ರೆ ಸುತ್ತಮುತ್ತ ಇರೋ ಜಮೀನೆಲ್ಲ ನೀವು, ನಿಮ್ಮ ಫ್ರೆಂಡ್ಸ್ ಎಂ ಬಿ ಪಾಟೀಲು ಎಲ್ಲರ ಜಮೀನು ಅಲ್ಲಿದೆ. ಆದ್ರೆ ನಿಮ್ ಜಮೀನ್ ಬಿಟ್ಟು ಬರೀ ರೈತರ ಜಮೀನ್ ಕಿತ್ಕೊಳ್ತೀರಾ. ಇದೇ ಅಲ್ವಾ ನಿಮ್ಮ ನಡೆ? ಇದೇ ಗಾಂಧಿ ಕಟ್ಟಿದ ಕಾಂಗ್ರೆಸ್ ನಲ್ಲಿ ಬೆಳೆದಂತ ಡಿ ಕೆ ಶಿವಕುಮಾರ್ ನಡೆಸುತ್ತಿರುವ ರಾಜಕೀಯ ಇದು. ಕಾವೇರಿ ಆರತಿಗೆ ಅಡ್ಡಿಪಡಿಸ್ಬೇಡಿ, ಆದ್ರೆ ಇದನ್ನ ಬಿಜೆಪಿ ಅಡ್ಡಿ ಮಾಡ್ತಾ ಇದೆ. ಯಾಕಂದ್ರೆ ಬಿಜೆಪಿ ಒಂದು ಲೆಕ್ಕಾಚಾರ, ಬಿಜೆಪಿ ಆ ಹಿಂದುತ್ವ ತನ್ನ ಒಂದು ತನ್ನ ಪಾಲಿನ ಆಸ್ತಿ ಸ್ವತ್ತು ಅಂತ ಅನ್ಕೊಂಡಿದೆ. ಆ ಸ್ವತ್ತನ್ನ ಡಿ ಕೆ ಶಿವಕುಮಾರ್ ಕದಿಯಕ್ ಬರ್ತಿದ್ದಾರೆ ಅಂತ ಹೇಳಿ ಬಿಜೆಪಿ ಇದಕ್ಕೆ ವಿರೋಧ ಮಾಡ್ತಿದ್ದಾರೆ. ಅದೇ ರೀತಿ ರೈತರು ವಿರೋಧ ಮಾಡ್ತಿದ್ದಾರೆ. ರೈತರಿಗೆ ನೀರ್ ಸರಾಗವಾಗಿ ಹರಿದು ಬಂದು ಅವರು ವರ್ಷಕ್ಕೆ ಎರಡು ತಮಿಳ್ನಾಡಲ್ಲಿ ಅವರ ಹೆಕ್ಟೇರ್ ಪ್ರದೇಶ ಜಾಸ್ತಿ ಆಗ್ತಾ ಇದೆ, ಕರ್ನಾಟಕದಲ್ಲಿ ಕಡಿಮೆ ಆಗ್ತಾ ಇದೆ. ಹೊರಗಡೆಯಿಂದ ಬಂದು ಗುಜರಾತಿಗಳು, ಬೇರೆ ಬೇರೆ ರಾಜ್ಯ, ಉತ್ತರ ರಾಜ್ಯದವರು ನಮ್ಮ ಜಮೀನನ್ನ ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತನಾಡ್ಬೇಕು ಮಿಸ್ಟರ್ ಡಿ ಕೆ ಶಿವಕುಮಾರ್. ನೀವು ಏನ್ ಮಾತನಾಡ್ತಾ ಇದ್ದೀರಾ? ನೀವು ಬರೀ ಬಿಸ್ನೆಸ್ ಮಾತಾಡ್ತೀರಾ, ಬರೀ ಬಿಸ್ನೆಸ್, ದುಡ್ಡೇ ತಿಂತೀರಾ ನೀವೇನಾದ್ರು ಕುತ್ಕೊಂಡು ಮನೇಲಿ ಬರೀ ಬಿಸ್ನೆಸ್ ಮಾತಾಡಿದ್ರೆ. ನಿಮ್ಗೆ ಜಿ ಎಸ್ ಟಿ ಕೊಡ್ತೀವಿ ನಾವು, ನಿಮ್ಮ ಹಣದಿಂದ ನಮ್ಮ ರಾಜ್ಯವನ್ನ ನೀವು ಅಭಿ ಅಭಿವೃದ್ಧಿ ಮಾಡ್ತಿಲ್ಲ. ಈ ದೇಶದ ಈ ರಾಜ್ಯದ ಜನ ಹಣ ಕಟ್ತಾ ಇದ್ದಾರೆ, ತೆರಿಗೆ ಕಟ್ತಾ ಇದ್ದಾರೆ, ಅದರಿಂದ ದೇಶ ನಡೀತಾ ಇದೆ, ರಾಜ್ಯ ನಡೀತಾ ಇದೆ. ನಿನ್ನೆ ನನ್ನ ಸ್ನೇಹಿತರು ಬಂದಿದ್ರು ಅಮೆರಿಕಾದಿಂದ. ನಾವು ಕಟ್ಟುವ ಪ್ರತಿಯೊಂದು ಟ್ಯಾಕ್ಸ್ಗೂ ಸಹ ರಾಜಕಾರಣಿನ ಕೇಳುವಂತಹ ಎಲ್ಲ ಅಧಿಕಾರ ನಮಗಿದೆ, ಇದನ್ನ ನಾವು ಕೇಳ್ಬೇಕು ಅಂತ ಹೇಳಿದ್ರು. ಆದ್ರೆ ಎಷ್ಟು ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳ್ತೀರಾ ನೀವು? ನೋಡಿ ಕ ಬೆಂಗಳೂರಿನಲ್ಲಿ ರಸ್ತೆ ಹೆಂಗಿದೆ ಅಂತ ಹೇಳಿದ್ರು. ನಿಮ್ಮನ್ನ ಈ ರೀತಿ ವಿದೇಶದಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡೋ ತರ ಇಲ್ಲಿ ಪ್ರಶ್ನೆ ಮಾಡ್ತಿಲ್ಲ. ಅದಕ್ಕೆ ನೀವು ಆಡಿದ್ದೇ ಆಟ, ಕೂಡಿದ್ದೇ ಓಟ ಆಗಿದೆ. ಯಾಕೆ ಕಾವೇರಿ ಆರತಿಯಿಂದ ಏನ್ ವೈಜ್ಞಾನಿಕವಾಗಿ ಏನ್ ಚೇಂಜಸ್ ಆಗುತ್ತೆ? ನೀವು ಅಥವಾ ಧಾರ್ಮಿಕ ಕಾರ್ಯಕ್ರಮ ಮಾಡ್ತೀರಾ ಅಂದ್ರೆ ರಾಮಲಿಂಗಾರೆಡ್ಡಿ ಅವ್ರನ್ನ ಕೇಳ್ಬೇಕು. ಧಾರ್ಮಿಕವಾಗಿ ಏನಾದ್ರೂ ನಡೆಸ್ತೀರಾ ಅಂದ್ರೆ. ಇಲ್ಲ, ಎಲ್ಲಾರ್ ಖಾತೆಯಲ್ಲೂ ನೀವೇ ಅಲ್ಲಿ ಏನೋ ಹೊಸದ್ ಮಾಡ್ತೀವಿ. ನೀವು ಜನಸಾಮಾನ್ಯರಿಗೆ ಒಳ್ಳೇದಾಗೋದನ್ನ ಮಾಡ್ಬೇಕು. ಕಾವೇರಿಗೆ ನಿಜವಾಗ್ಲೂ ನೀವು ಒಳ್ಳೇದನ್ನ ಮಾಡ್ಬೇಕು ಅಂದ್ರೆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಆ ಕಲುಷಿತ ಆಗಿರುವಂತಹ ಕಾವೇರಿಯನ್ನ ಕ್ಲೀನ್ ಮಾಡಿ. ಎಡತೊರೆಯಲ್ಲಿ ಕಾವೇರಿ ಎಷ್ಟು ಆ ಗಲೀಜಾಗಿದ್ದಾಳೆ ಕಾವೇರಿ, ಆ ಕಾವೇರಿನ ಯಾರು ಕ್ಲೀನ್ ಮಾಡೋದು? ಅಲ್ಲಿನ ಜನಕ್ಕೆ ಅವೇರ್ನೆಸ್ ಮೂಡಿಸ್ಬೇಕು. ಅದಕ್ಕೆ ನೀವು ಸರ್ಕಾರ ಒಂದು ಶಾಲಾ ಮಕ್ಕಳನ್ನ ಅಥವಾ ಕಾಲೇಜು ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಸಹ ಅಲ್ಲೊಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡಿಸ್ಬೋದು. ಆದ್ರೆ ನೀವು ಶಾಲೆಗಳನ್ನೇ ಮುಚ್ಚಿಸ್ತೀರಾ, ನಿಮಗೆ ನಾಚಿಕೆ ಆಗ್ಬೇಕು. ನೀವು ಖಾಸಗಿ ಶಾಲೆಗಳನ್ನ ಉದ್ಘಾಟನೆ ಮಾಡ್ತೀರಾ ನೀವೆಲ್ಲ.
ನೀವೆಲ್ಲ ಖಾಸಗಿ ಶಾಲೆಗಳನ್ನ ಉದ್ಘಾಟನೆ ಮಾಡ್ತೀರಾ, ನಿಮ್ಮ ಸ್ನೇಹಿತರದಾಗಿರುತ್ತೆ, ಅದು ರಾಜಕಾರಣಿಗಳದಾಗಿರುತ್ತೆ. ಆದ್ರೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಿಸ್ತೀರಾ. ಸರ್ಕಾರಿ ಇವತ್ತು ನಮ್ಮ ಗ್ಲೋಬಲ್ ವೈಸ್ ನಮ್ಮ ಮಕ್ಕಳು ಓದ್ಬೇಕು, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಬೇಕು ಅಂತ ಹೇಳ್ತೇವಿ. ಆದ್ರೆ ಹೋಬ್ಳಿಗೊಂದು ಸಹ ಅಹ್ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ, ಇಂಗ್ಲಿಷ್ ಶಾಲೆಗಳನ್ನ ತೆರೆದಿಲ್ಲ ಅಂತ ಇವತ್ತು ರೈತರು ಹೇಳ್ತಾರೆ. ಇದು ನಿಮ್ಮ ಅಭಿವೃದ್ಧಿ, ಅಭಿವೃದ್ಧಿಯ ಹರಿಕಾರ ಅಂತ ಮಾತನಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಏನೇ ಆದ್ರೂ ಸಹ ನಾನು ಮಾಡಿನೇ ತೀರ್ತೀನಿ ಅಂತ. ನೀವೇನ್ ಪ್ರಜಾಪ್ರಭುತ್ವದಲ್ಲಿದ್ದೀರಾ? ನಿಮ್ ಮನೆ ನಿಮ್ ಮನೆ ಆಸ್ತಿ ಅಂದ್ಕೊಂಡ್ಬಿಟ್ಟಿದ್ದೀರಾ ಕಾವೇರಿನ ಅಥವಾ ಕಾವೇರಿ ಕೊಳ್ಳನ ಅಂತ ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಅಣೆಕಟ್ಟಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಕಾವೇರಿಗೆ ಜಾಗ ನಿಗದಿ ಮಾಡಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಇವರು ಎಕ್ಸ್ಪ್ಲನೇಷನ್ ಕೊಡ್ಬೇಕು ಕೋರ್ಟ್ಗೆ, ಏನು ಏನಕ್ಕೆ ಕಾವೇರಿ ಆರತಿ ಮಾಡ್ತಿದ್ದಾರೆ, ಅದು ಏನಕ್ಕೆ ಬೇಡ ಕೋರ್ಟ್ ಅನ್ನೋದು ಇನ್ನು ಈ ಈ ವಿಷಯ ಸಾಕಷ್ಟು ಚರ್ಚೆಗೊಳಪಡ್ಬೇಕು. ಆದ್ರೆ ಡಿ ಕೆ ಶಿವಕುಮಾರ್ ಆಗ್ಲೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಅವರು ಬ್ಲೂ ಪ್ರಿಂಟ್ ಅನ್ನು ತೋರಿಸ್ತಾ ಇದ್ದಾರೆ. ಬ್ಲೂ ಪ್ರಿಂಟ್ ಇಂತದ್ದು ಯಾವ್ದಕ್ಕೆ ಹಾಕ್ತಾರೆ ಅಂದ್ರೆ ಎಷ್ಟು ಎಷ್ಟು ಪರ್ಸೆಂಟೇಜ್ ಬರುತ್ತಲ್ಲ ಅಂತದಕ್ಕೆ ಬ್ಲೂ ಪ್ರಿಂಟ್ ಹಾಕ್ತಾರೆ. ಇವ್ರೇನು ಮಾರ್ಟಿನ್ ಲೂಥರ್ ಕಿಂಗ್ ತರ ಬ್ಲೂ ಪ್ರಿಂಟ್ ಹಾಕಲ್ಲ ದೇಶಕ್ಕಾಗಿ ಅಥವಾ ರಾಜ್ಯಕ್ಕಾಗಿ ಅಥವಾ ಜಿಲ್ಲೆಗಾಗಿ ಇವರು ಬ್ಲೂ ಪ್ರಿಂಟ್ ಹಾಕಲ್ಲ. ಅವ್ರು ಹಾಕಕ್ಕೆ ಇವರು ಮಾರ್ಟಿನ್ ಲೂಥರ್ ಕಿಂಗ್ ನ ಓದೇ ಇಲ್ಲ ಇದುವರೆಗೂ, ಗಾಂಧೀಜಿನ ಓದ್ಲಿಲ್ಲ ಇದುವರೆಗೂ. ಮಾರ್ಟಿನ್ ಲೂಥರ್ ಕಿಂಗ್ ಬಿಡಿ, ಆ ಮಾರ್ಟಿನ್ ಲೂಥರ್ ಕಿಂಗ್ ಗಾಂಧೀಜಿನ ಓದ್ಕೊಂಡು ಅವರು ನಮ್ಮ ತಮ್ಮ ದೇಶದಲ್ಲಿ ಆಗ್ತಿದ್ದ ವರ್ಣಭೇದ ನೀತಿಯ ಬಗ್ಗೆ ಹೋರಾಟ ಮಾಡಿದ್ರು. ಇವರು ಗಾಂಧಿ ಕಟ್ಟಿದ ಪಕ್ಷದಲ್ಲಿ ಇದ್ಕೊಂಡು ಈ ರೀತಿ ಮೋದಿ ವಿಚಾರಗಳನ್ನ ವಿಚಾರಧಾರೆಗಳನ್ನ ಧಾರೆ ಎರಿತಾ ಇದ್ದಾರೆ. ಏನು ದುರಂತ ಅಲ್ವಾ? ಇವತ್ತು ರಾಹುಲ್ ಗಾಂಧಿ, ಇವತ್ತು ಗಾಂಧೀಜಿ ಮೂರನೇ ದರ್ಜೆ ರೈಲ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅಲ್ಲಿ ಜನರ ಸಮಸ್ಯೆಗಳೇನಿದಾವೆ, ಆ ಜನರ ಸಮಸ್ಯೆಗಳೇನು, ಅವ್ರು ಯಾಕೆ ಹಂಗ್ ಬಿಹೇವ್ ಮಾಡ್ತಾರೆ, ಹೊರಟಾಗ ಆಡ್ತಾರೆ ಯಾಕೆ, ಅವ್ರ ಸಮಸ್ಯೆಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಕೆ. ಆದ್ರೆ ಇವತ್ತು ಅದೇ ಮಾತನ್ನ ಇವತ್ತು ರಾಹುಲ್ ಗಾಂಧಿ ಅನುಸರಿಸ್ತಾ ಇದ್ದಾರೆ. ಎಕನಾಮಿಕ್ ಕ್ಲಾಸ್ ಅಲ್ಲಿ ಟ್ರಾವೆಲ್ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಆದ್ರೆ ಇವರೆಲ್ಲ ಪ್ರೈವೇಟ್ ಜೆಟ್ಗಳು ಇಟ್ಕೊಂಡಿದ್ದಾರೆ ಈ ರಾಜಕಾರಣಿಗಳು. ಸಿದ್ದರಾಮಯ್ಯ ಅವರು ಜಮೀರ್ ಅಹಮದ್ ಫ್ಲೈಟ್ ಜೆಟ್ ಅಲ್ಲಿ ಹೋದ್ರೆ, ಡಿ ಕೆ ಶಿವಕುಮಾರ್ಗೂ ಸಹ ಆತರ ಬಹಳಷ್ಟು ಒಂದು ಶ್ರೀಮಂತರ ಸ್ನೇಹ ಇದೆ, ಸಂಘ ಇದೆ. ಇವತ್ತು ಬೆಂಗಳೂರನ್ನ ಕೆಂಪೇಗೌಡ ಕಟ್ಟಿದ ಬೆಂಗಳೂರು ಅಂತ ಹೇಳ್ಕೋತಾರೆ. ಆದ್ರೆ ಕೆಂಪೇಗೌಡ ಕಟ್ಟಿದ ಬೆಂಗಳೂರು ಅಂತ ಹೇಳುವ ಏನೋ ಅದು ಚರ್ಚ್ ಸ್ಟ್ರೀಟ್ಗೆ ಸಾಯಂಕಾಲ ಹೊತ್ತು ಶನಿವಾರ ಭಾನುವಾರ ಯಾರಾದ್ರೂ ಹೋದ್ರೆ ಇದೇನು ಕಾಮಾಟಿಪುರಕ್ ಬಂದಿದೀವ ಅಂತ ಹುತ್ ಅಂತ ಅನ್ಸ್ತದೆ. ಆ ಮಟ್ಟಕ್ಕೆ ಇವರು ಬೆಂಗಳೂರು ಉದ್ಧಾರ ಮಾಡಿದ್ದಾರೆ. ಇನ್ನ ಈಗಾಗ್ಲೇ ನಾನು ಹೇಳಿದೆ, ಇವರು ಖಾಸಗೀಕರಣ ಇವ್ರ ಉದ್ದೇಶ ಆಗಿರುತ್ತೆ. ಇಲ್ಲ ಟೋಲ್ ಕಲೆಕ್ಟ್ ಮಾಡ್ತಾ ಇರ್ಬೇಕು, ಇಲ್ಲ ಖಾಸಗೀಕರಣ, ಬೃಂದಾವನವನ್ನು ಖಾಸಗೀಕರಣ ಮಾಡಿ ಖಾಸಗಿ ಅವರು ಏನಾದ್ರು ಅಲ್ಲಿ ಬಂದ್ ಕೂತ್ಕೊಂಡ್ರೆ ಎಷ್ಟು ಎಷ್ಟು ಪ್ರವಾಸಿಗರಿಗೆ, ಸಾಮಾನ್ಯರು ಹೋಗ್ಬಾರ್ದು. ಇವ್ರು ಮತ್ತೆ ಮೋದಿ ಅವ್ರದ್ದೇ ಇವ್ರದ್ದು ವಿಚಾರ ಏನು, ಸಾಮಾನ್ಯರು ಚೆನ್ನಾಗಿರೋ ವಿಚಾರವನ್ನ ನೋಡ್ಬಾರ್ದು, ಚೆನ್ನಾಗಿರೋ ಜಾಗಗಳಿಗೆ ಓಡ್ ಹೋಗ್ಬಾರ್ದು, ಬಡವರು ಹೋಗ್ಬಾರ್ದು, ಓನ್ಲಿ ಶ್ರೀಮಂತರು ಮಾತ್ರ ಹೋಗ್ಬೇಕು. ಈಗ ಶ್ರೀಮಂತರು ಮಾತ್ರ ಓಡಾ ಓಡಾಡಕ್ಕೆ ಅಂತ ಬೆಂಗಳೂರು ಮೈಸೂರು ಹೈವೇ ಮಾಡಿದಾರಲ್ಲ, ಅಲ್ಲಿ ಪಾಕಶಾಲಾದಲ್ಲಿ ಹೋದ್ರೆ ಒಂದು ಕಾಫಿಗೆ ಅರವತ್ತು ರೂಪಾಯಿ ಕೊಟ್ಟು ಕುಡಿಬೇಕು. ಬೇರೆ ಯಾವ್ದು ಸಣ್ಣ ಪುಟ್ಟ ಹೋಟ್ಲ್ ಇತ್ತಲ್ಲ ಮೊದ್ಲು ತರ, ಆ ರೀತಿ ರಸ್ತೆಗಳು ಇರಬಾರ್ದು, ಆ ರೀತಿ ಜನನೂ ಇರಬಾರ್ದು, ಶ್ರೀಮಂತರು ಓಡಾಡೋ ಜಾಗದಲ್ಲಿ ಸಾಮಾನ್ಯರು ಕಾಣಿಸ್ಕೋಬಾರ್ದು ಅನ್ನೋ ಒಂದು ವ್ಯವಸ್ಥೆಯನ್ನ ಇವತ್ತು ಡಿ ಕೆ ಶಿವಕುಮಾರ್ ಕರ್ನಾಟಕದ ಮಿಸ್ಟರ್ ಮೋದಿ ಆಗಕ್ಕೆ ಹೊರಟಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಕಲಿಯೋದೆಲ್ಲ ಇದೆ ಇದೇ ರೀತಿ ಬಿಸ್ನೆಸ್. ಇವ್ರು ಹೋಗಿದ್ರು, ಯಾರು ಅಂಬಾನಿ ಮದ್ವೆ ಮಾಡಿದ್ನಲ್ಲ ಅವ್ರ ಮದ್ವೆಗೆ ಇವ್ರು ಹೋಗಿದ್ರು. ಡಿ ಕೆ ಶಿವಕುಮಾರ್ ಮದ್ವೆ ಹೋಗ್ತಾರೆ, ಆದ್ರೆ ರಾಹುಲ್ ಗಾಂಧಿ ಅದನ್ನ ವಿರೋಧಿಸ್ತಾರೆ. ಆ ರೀತಿ ಒಂದು ತೋರ್ಪಡಿಕೆಯನ್ನ, ಆ ರೀತಿ ಬಂಡವಾಳವನ್ನ ಹೂಡಿ ಮದ್ವೆ ಮಾಡಿ ಇಡೀ ವಿಶ್ವದಿಂದ ಜನರನ್ನ ಕರೆಸಿ ಬಿಸ್ನೆಸ್ ಮಾಡ್ತಿದ್ರು ಮದ್ವೆನೂ ಸಹ. ಅದೇ ಮದ್ವೆಗೆ ಇವ್ರು ಹೋಗಿದ್ರು ಕುಟುಂಬ ಸಮೇತ. ಇವ್ರು ಬಡವರ ನಾಯಕ ಅಂತ ಒಪ್ಕೊಳಕ್ಕಾಗುತ್ತಾ? ಒಪ್ಕೊಳಕ್ಕಾಗುತ್ತಾ? ಬೃಂದಾವನವನ್ನ ಆಕರ್ಷಣೀಯ ಮಾಡ್ತೀವಿ, ದಸರಾ ಅತ್ಯುತ್ತಮ ದೀಪಾಲಂಕಾರ ಮಾಡ್ತೀವಿ, ಇದುವರೆಗೂ ಏನು ದೀಪಾಲಂಕಾರನೇ ಮಾಡ್ಲಿಲ್ವಾ? ಯಾರು ಹೊಸೊಬ್ರಿಗೆ ಯಾರಿಗೋ ಗುತ್ತಿಗೆ ಕೊಡೋಕೆ ಇಷ್ಟೆಲ್ಲ ಪಿಟೀಲ್ ಕುಯ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಖಾಸಗಿಯವ್ರನ್ನ ಯಾರು ಖಾಸಗಿಯವರು, ನೀವು ಖಾಸಗಿ ಶಾಲೆಗಳನ್ನ ಮುಚ್ಚಬೇಕು, ಖಾಸಗಿಯವರು ಬಂಡವಾಳ ಹೂಡೋದನ್ನ ಮುಚ್ಚಬೇಕು. ಸರ್ಕಾರ ಅಂತ ಯಾಕ್ರಿ ಇರ್ಬೇಕು? ಸಂವಿಧಾನ ಅಂತ ಯಾಕೆ ಅಂಬೇಡ್ಕರ್ ಅಷ್ಟೊಂದು ಕೂತ್ಕೊಂಡು ಸ್ಟಡಿ ಮಾಡಿ ಅದನ್ನ ಮಾಡ್ಬೇಕಾಗಿತ್ತು ಸಂವಿಧಾನವನ್ನ? ಖಾಸಗಿಯವರೇ ಬಂದು ಆಡಳಿತ ಮಾಡ್ಬೇಕು ಅಂದಿದ್ರೆ ನಿಮ್ಗೆ ಒಂದೇ ಒಂದ್ ಉಸಿರಾಡೋ ಗಾಳಿ ಬಿಟ್ಟು ನಾವು ಎಲ್ಲದಕ್ಕೂ ಜಿ ಎಸ್ ಟಿ ಕಟ್ತಾ ಇದ್ವಲ್ಲ, ಏನ್ ಮಾಡ್ತೀರಾ? ಆ ಹಣವನ್ನ ತನ್ನಿ ರಾಜ್ಯಕ್ಕೆ. ನಿರ್ಮಲಾ ಸೀತಾರಾಮನ್ ಜೊತೆ ಮೊನ್ನೆ ಮಾತನಾಡಿದ್ರಲ್ಲ, ಏನ್ ಅತ್ಯುತ್ತಮವಾದ ಮಾತುಕತೆ ಆಡಿದ್ರಿ ಅಂತ ಹೇಳ್ಬೇಕಾಗಿತ್ತು ಸರ್ಕಾರ. ಆ ನಿರ್ಮಲಾ ತಾಯಿ ಯಾಕೆ ನಮ್ಮ ರಾಜ್ಯಕ್ಕೆ ಏನು ಒಳ್ಳೇದ್ ಮಾಡ್ತಾ ಇಲ್ಲ, ನಮ್ಮ ರಾಜ್ಯದಿಂದನೇ ಆರ್ಸಿ ಹೋಗಿದ್ರು ಹೋಗಿದ್ರು ಅಂತ ಕೇಳ್ಬೇಕಾಗಿತ್ತು. ಇನ್ನು ಡ್ಯಾಮ್ ಗೇಟ್ ಅನ್ನ ಕ್ಲೀನ್ ದುರಸ್ತಿ ಮಾಡ್ತೀವಿ, ರಚನೆ ಮಾಡ್ತೀವಿ ಸಮಿತಿ ಅಂತ ಹೇಳಿದಾರೆ. ಖಂಡಿತ ಮಾಡ್ತಾರ, ಮಾಡ್ಲಿಲ್ಲ ಅಂದ್ರೆ ಅದು ಒಡೆದೋಗುತ್ತೆ, ಅದಕ್ಕೆ ಬೈಕಾದ್ರೂ ಮಾಡ್ತಾರೆ ಅಂತ ಅನ್ಸುತ್ತಾರೆ. ಇನ್ನು ತುಂಗಭದ್ರಾ ಗೇಟ್ ಒಡೆದೋದಾಗ ಪ್ರತಿಪಕ್ಷಗಳು ಟೀಕೆ ಮಾಡಿದ್ರು, ಅದನ್ನು ಸರಿ ಮಾಡಿದ್ವಿ. ಸರಿ, ನೀವು ಒಳ್ಳೆ ಕೆಲಸ ಮಾಡಿದಾಗ ಅದನ್ನೆಲ್ಲ ಮೀಡಿಯಾ ತೋರಿಸಿದ್ದೆ. ಡಿ ಕೆ ಶಿವಕುಮಾರ್ ಪ್ಲೀಸ್, ನೀವು ಆ ಈ ಗಂಗಾ ಆರತಿ ತರ ಕಾವೇರಿ ಆರತಿ ಮಾಡಿ ಇಲ್ಲಿ ಹಿಂದುತ್ವವನ್ನ ಸ್ಥಾಪನೆ ಮಾಡೋದು ನಿಮ್ಗೆ ಬೇಡದೇ ಇರೋ ವಿಚಾರ. ನೀವು ಡಿ ಸಿ ಎಂ ಆಗಿದ್ರ ಇನ್ ಮುಂದೆ ನಿಮ್ಮ ಪಕ್ಷದಲ್ಲಿ ಏನ್ ಚೇಂಜಸ್ ಆಗುತ್ತೋ, ನೀವು ಡಿ ಸಿ ಎಂ ಆಗಿರ್ತೀರೋ ಇಲ್ವೋ. ನೀರಾವರಿ ಸಚಿವ, ನಾನು ರೈತರನ್ನೆಲ್ಲ ಮಾತನಾಡ್ಸಾಗ ಯಾರ್ರೀ ಅವರು ಡಿ ಕೆ ಶಿವಕುಮಾರ್ ನಮ್ಮ ಜಿಲ್ಲೆಗೆ ಬಂದಿದಾರೇನ್ರಿ ಒಂದ್ಸರಿ ಆದ್ರೂ ರೈತರ ಸಮಸ್ಯೆ ಕೇಳಕ್ಕೆ ಅಂತ ಹೇಳಿದ್ರು. ನೀವು ರೈತರ ಮಗ, ರೈತರ ಮಗ ಜೊತೆಗೆ ಒಕ್ಕಲಿಗ ನಾಯಕ ಡಿ ಕೆ ಶಿವಕುಮಾರ್ ಅಂತ ನೀವು ಹೇಳ್ಕೊತೀರಾ, ಮತ್ತು ಕೆಂಪೇಗೌಡರ ವಂಶಸ್ಥರು ನೀವು. ಆದ್ರೂ ಸಹ ನೀವು ರೈತರಿಗೆ, ಕೆಳ ವರ್ಗದ ಆ ಶೂದ್ರರಿಗೆ ಒದಗು ಬರಲ್ಲ ನೀವು. ಇದು ಡಿ ಕೆ ಶಿವಕುಮಾರ ಅವರ ಗಂಗಾ ಆರತಿಯ ಹಿಂದಿನ ಪುರಾಣ. ಈ ಪುರಾಣಕ್ಕೆಲ್ಲ ಅವಕಾಶ ಕೊಡಬಾರ್ದು, ಜನರೇ ಎಚ್ಚೆತ್ಕೊಳ್ಳಿ, ಇಂತಹ ರಾಜಕಾರಣಿಗಳನ್ನ ಆಯ್ಕೆ ಮಾಡಬೇಡಿ. ನೀವು ಬಡವ್ರಿಗಾಗಿ, ಬಡವ್ರಿಗೋಸ್ಕರ, ಬಡವರ ಬಡವ್ರನ್ನ ಮೇಲಕ್ಕೆತ್ತುವಂತಹ ಒಳ್ಳೆ ಜನರನ್ನ ಆಯ್ಕೆ ಮಾಡಿ. ಅದು ಯಾವುದೇ ಪಕ್ಷದಲ್ಲಿ ಇದ್ರೂ ಸಹ ಇದು ನಮ್ಗೆ ದೇಶ ಮೊದ್ಲು, ರಾಜಕಾರಣಿಗಳು ಮೊದ್ಲಲ್ಲ. ದೇಶ ಉಳಿಸ್ ಉಳಿಸ್ಬೇಕು ಅಂದ್ರೆ ಇಂತಹ ರಾಜಕಾರಣಿಗಳನ್ನ ಇಲ್ಲ ಪ್ರಶ್ನೆ ಮಾಡಿ. ನನ್ನ ಸ್ನೇಹಿತರು ಮೊನ್ನೆ ಹೇಳಿದ್ರು, ಆ ವಿದೇಶದಿಂದ ಬಂದವರು, ನಾವು ಕೊಡುವ ಪ್ರತಿಯೊಂದು ಟ್ಯಾಕ್ಸ್ ಕಟ್ಟಲ್ಲ ಅಂತ ನಾವು ಹೇಳ್ಬಾರ್ದು. ನಾವು ಟ್ಯಾಕ್ಸ್ ಕಟ್ಟಿದ್ಮೇಲೆ ಆ ಟ್ಯಾಕ್ಸ್ ಸರಿಯಾಗಿ ವಿನೋ ವಿನಿಯೋಗ ಆಗ್ತಿದ್ಯಾ ಅನ್ನೋದನ್ನ ಪ್ರಶ್ನೆ ಮಾಡೋದು ಇಡೀ ವಿಶ್ವದಲ್ಲಿ ಎಲ್ರೂ ಕರ್ತವ್ಯ ಅಂತ. ಅದೇ ರೀತಿ ನಮ್ಮ ಜನ ಇವ್ರು ಚೇಲ ಚಪಾತಿಗಳನ್ನ ಒಂದಷ್ಟು ಜನ ಇಟ್ಕೊಂಡ್ಬಿಟ್ಟಿರ್ತಾರೆ. ಇವರು ಇವ್ರು ಏನ್ ಮಾಡಿದ್ರು, ಜೈ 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 ಡಿ ಕೆ ಶಿವಕುಮಾರ್ ಅವ್ರನ್ನ ಅವಾಗ ಅರೆಸ್ಟ್ ಮಾಡಿದ್ರು. ಅವಾಗ್ಲ ಇವ್ ಅವಾಗ ಇವರ ಆ ಬಂಧು ಬಂಧುಗಳು ಬಳಗ ಇವ್ರು ಹಿಂದೆ ಹಿಂಬಾಲಕರು ಏನು ರಾಜ್ಯವನ್ನ ಹತ್ತು ಉರಿಸಿದ್ದೇ ಉರಿಸಿದ್ದು. ಇದು ಇವರ ಗಾಂಧೀಜಿ ಎಲ್ಲಾದ್ರೂ ಜೈಲಲ್ಲಿ ನನ್ಗೆ ಹಾಕಿದ್ರೆ ಒಂದು ಬರ್ದು ಬಿಡ್ತಾ ಇದ್ರು ಅನುಭವವನ್ನ, ತಮ್ಮ ಅನುಭವವನ್ನು ಇವರು ದಾಖಲಿಸ್ಬೇಕಾಗಿತ್ತು. ಅವಾಗ ಅನುಭವವನ್ನ ದಾಖಲಿಸ್ಬೇಕಾಗಿತ್ತು. ಇದು ಗಾಂಧೀಜಿ ಕಟ್ಟಿರುವಂತಹ ಪಕ್ಷದಲ್ಲಿ ಇಂದು ಬಂದಿರುವಂತಹ ರಾಜಕಾರಣಿಗಳ ಕತೆ. ಗಂಗಾ ಆರತಿ ಮಾಡೋಕ್ ಬದಲು, ಅಲ್ಲ ಗಂಗಾ ಆರತಿ ಅಲ್ಲ, ಕಾವೇರಿ ಆರತಿ ಮಾಡೋ ಮೊದ್ಲು ಕಾವೇರಿಯನ್ನ ಕ್ಲೀನ್ ಮಾಡಿ. ಅದ್ ಯಾರೋ ಸದ್ಗುರು ಅಂತ ಪುಣ್ಯಾತ್ಮರಿದ್ದಾರೆ, ಅವರು ಕಾವೇರಿ ಕೂಗು ಅಂತ ಒಂದಷ್ಟು ಹಣವನ್ನ ಕಲೆಕ್ಟ್ ಮಾಡಿದ್ರು. ಆ ಹಣ ಎಲ್ಲೋಯ್ತು, ಏನಾಯ್ತು, ಲೆಕ್ಕ ಪುಸ್ತಕ ಏನು ಇಲ್ಲ. ಈಗ ಇವರು ಕಾವೇರಿ ಆರತಿ ಅಂತ ಹೇಳಿ ಇವ್ರು ಇದಕ್ಕೆ ಹೇಳೋದ್ ಬೇರೆ ಕಥೆ ಏನು ಅಂದ್ರೆ, ಅದರಿಂದ ಸಾವಿರದ ಐನೂರು ಜನ ಸಾವಿರದ ಐನೂರು ಜನರಿಗೆ ಕೆಲಸ ಸಿಗುತ್ತೆ. ಅಲ್ಲಿ ಕೆ ಆರ್ ಎಸ್ ಸುತ್ತಮುತ್ತ ಅಥವಾ ಮೈಸೂರು ಸುತ್ತಮುತ್ತ ಮೂವತ್ತ ಕಿಲೋಮೀಟರ್ ಅಷ್ಟು ನೀವು ಕೃಷಿ ವಲಯವನ್ನ ಇವತ್ತು ಎಲ್ಲ ಎಲ್ಲಾರ್ಗೂ ಒಂದು ಸೈಟ್ ಹಂಚಿಕೆ ಮಾಡ್ಬಿಟ್ಟಿದೆ. ಅಲ್ಲಿ ಸೈಟ್ ತಗೊಂಡಿರೋರು ಯಾರು ಸ್ಥಳೀಯರಲ್ಲ, ಬೇರೆ ಬೇರೆ ರಾಜ್ಯದವರು, ಬೆಂಗಳೂರಿನವರು, ಅಂತವ್ರಿಗೆ ನೀವು ಸೈಟ್ ಹಂಚಿಕೆ ಮಾಡಿ. ಯಾಕ ಅವಾಗ ನಿಮ್ಗೆ ಜ್ಞಾಪಕ ಇರ್ಲಿಲ್ವಾ? ಕಾವೇರಿ ಜ್ಞಾಪಕ ಇರ್ಲಿಲ್ವಾ? ಕಾವೇರಿ ಪಕ್ಕಕ್ಕೆ ನೀವು ಕಾವೇರಿ ಪಕ್ಕ ಎರಡು ಮೂರ್ ಕಿಲೋಮೀಟರ್ ಅಲ್ಲೇ, ಕಾವೇರಿ ಹರಿಯೋ ಮೂರ್ ಕಿಲೋಮೀಟರ್ ಅಲ್ಲೇ ನೀವು ಆ ಬಡಾವಣೆಗಳನ್ನ ಮಾಡಿದ್ದೀರಾ. ಮತ್ತೆ ಸಾವಿರದ ಐನೂರು ಜನಕ್ಕೆ ಕೆಲ್ಸ ಕೊಡ್ತೀವಿ ಅಂತ ಹೇಳ್ತಿದ್ದೀರಾ. ನಿಮ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು, ಎಷ್ಟ್ ಕೆಲ್ಸ ಕೊಟ್ಟಿದ್ದೀರಾ? ಎಂ ಬಿ ಪಾಟೀಲ್ ಯಾಕೆ ಮಾತನಾಡಲ್ಲ? ಒಂದ್ ಪ್ರೆಸ್ ಮೀಟ್ ಕರೀರಿ ನೀವು. ಯಾಕೆ ಮೋದಿ ಅವ್ರ ತರ ಪ್ರೆಸ್ ಮೀಟೇ ಕರಿಯಲ್ಲ? ಪ್ರೆಸ್ ಮೀಟ್ ಕರೀರಿ, ಎಷ್ಟ್ ಕೆಲ್ಸ ಕೊಟ್ಟಿದ್ದೀರಾ ಯುವಕರಿಗೆ, ಎಷ್ಟ್ ಕೆಲ್ಸ ಕೊಟ್ಟಿದ್ದೀರಾ ಅಂತ ಹೇಳಿ. ಯಾಕೆ ಹೇಳಲ್ಲ ನೀವು? ನಿಮ್ಮ ಏನು ಭೂ ಬ್ಯಾಂಕ್ ಅಲ್ಲಿ ಎಷ್ಟು ಎಷ್ಟು ಭೂಮಿಯನ್ನ ಇಟ್ಟಿದ್ದೀರಾ? ಆ ಭೂ ಬ್ಯಾಂಕ್ ಕಲೆಕ್ಟ್ ಮಾಡೋದೇ ತಪ್ಪು ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಅದನ್ನೆಲ್ಲ ಮೀರಿ ನೀವು ಕಾಂಗ್ರೆಸ್ ಅವರು ಬಿಜೆಪಿ ಅವ್ರ ಜೊತೆ ದಳದವ್ರ ಜೊತೆ ಕೈ ಜೋಡಿಸ್ಕೊಂಡು ಇವತ್ತು ಎಲ್ಲ ಏನು ಭೂ ಬ್ಯಾಂಕ್ ಅನ್ನ ಕೆ I D B ನಲ್ಲಿ ಒಂದಷ್ಟು ಭೂಮಿಯನ್ನ ಇಟ್ಟಿದ್ದೀರಾ. ಆ ಭೂಮಿಯನ್ನ ಇಟ್ಕೊಂಡು ಅಭಿವೃದ್ಧಿ ಮಾಡಿ, ಯಾಕೆ ಹೊಸ ಭೂಮಿಯನ್ನ ಕಿತ್ಕೊಳಕ್ ಹೊರಟಿದ್ರಾ?
ದೇವನಹಳ್ಳಿ ಹತ್ರ. ಅದು ಅದು ತುಂಬಾ ಬೆಲೆ ಬಾಳೋ ಭೂಮಿ, ಅದು ಬಡವ್ರ ಹತ್ರ ಇರಬಾರ್ದು, ನಿಮ್ಮ ಜೇಬಿಗೆ ಬಂದ್ಬಿಡ್ಬೇಕು. ಇದು ನಿಮ್ಮ ಹುನ್ನಾರ. ನಿಮ್ಮ ಹುನ್ನಾರಕ್ಕೆ ಈ ಜನ ಈಗಾಗ್ಲೇ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟದ ಜೊತೆ ಸಾವಿರದ ಐನೂರು ಜನಕ್ಕೆ ಕೆಲಸ ಕೊಡ್ತೀರ ಅಂತ ಹೇಳಿದ್ರಲ್ಲ, ಈಗ ನೀವು ನಿಮ್ಮ ಹತ್ರ ಇರೋ K D K I D B ಅಲ್ಲಿ ಎಷ್ಟು ಜನ ಉದ್ದಿಮೆದಾರರಿಗೆ ನೀವು ಭೂಮಿಯನ್ನ ಕೊಟ್ಟಿದ್ದೀರಾ, ಅವ್ರು ಎಷ್ಟು ಕೆಲಸ ಕೊಟ್ಟಿದ್ದಾರೆ? ಈ ಒಂದ್ ಸಾವಿರದ ಐನೂರು ಜನಕ್ಕೆ ಈಗ ಭೂಮಿ ಕೊಟ್ಟಿರೋರೆಲ್ಲ ಕೊಟ್ಟಿ ಕೊಟ್ಟಿರೋದ್ರಲ್ಲಿ ಕೆಲಸ ಕೊಡ್ಬೇಕು. ನೀವು ಸಾವಿರದ ಐನೂರು ಚಿಲ್ಲರೆ ಪಲ್ರೆ ಕೆಲಸ ಕೊಡೋದಿಲ್ಲ. ಮೊದ್ಲು ಕೊಡ್ತಾ ಇದ್ರಲ್ಲ ಕೆಲ್ಸ, ಒಬ್ರು ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರು ಅಂದ್ರೆ ಅವ್ರ ಇಡೀ ಫ್ಯಾಮಿಲಿ ಮೇಲ್ ಬರ್ತಾ ಇತ್ತು. ಇವತ್ತು ನೀವೇನ್ ಮಾಡಿದಿರ? ಗುತ್ತಿಗೆ ಜಿ ಎಸ್ ಟಿ ಅವತ್ತು ಇಷ್ಟು ಬರ್ತಾ ಇರ್ಲಿಲ್ಲ, ಇಷ್ಟೊಂದು ಟ್ಯಾಕ್ಸ್ ನಾವು ಕಟ್ತಾ ಇರ್ಲಿಲ್ಲ. ಆದ್ರೆ ಇವತ್ತಿಷ್ಟು ಟ್ಯಾಕ್ಸ್ ಕಟ್ಟಿದ್ರು ಇವತ್ತು ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಕಡಿಮೆ ಮಾಡಿದೀರಾ. ನಿಮ್ ಸರ್ಕಾರ ಬಂದಾಗ ಅಪಾಯಿಂಟ್ಮೆಂಟ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಎಷ್ಟ್ ಮಾಡಿದ್ರಿ? ರಾಮ್ ರಾಮಲಿಂಗಾರೆಡ್ಡಿ ಅವರು ಸ್ವಲ್ಪ ಮಾಡಿದಾರೆ ಅಷ್ಟೇ. ನೀವೆಷ್ಟು ಅಪಾಯಿಂಟ್ಮೆಂಟ್ ಮಾಡಿದೀರಾ? ಡಿ ಕೆ ಶಿವಕುಮಾರ್ ಅವರು ಒಂಥರ ಗ್ಲಾಸಿ ಗ್ಲಾಸಿ ಆಗಿ ಶಾಲ್ ಹಾಕೊಂಡು ಓಡಾಡ್ಕೊಂಡಿದ್ರೆ ಮಾತ್ರ ಡಿ ಸಿ ಎಂ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಂಗ ಹಂಗಲ್ಲ, ಗಾಂಧೀಜಿಯವರು ಒಂದೇ ಒಂದು ಆ ಪಂಚೆ ಉಟ್ಕೊಂಡು ಕೆಲಸ ಮಾಡಿದ್ರು. ಅವರನ್ನ ಓದಿ, ಇಲ್ಲ ಅಂದ್ರೆ ಮಾರ್ಟಿನ್ ಲೂಥರ್ ಕಿಂಗ್ ನ ಓದಿ, ಆಗ ಗೊತ್ತಾಗುತ್ತೆ ನಿಮ್ಗೆ ಹೇಗೆ ಕೆಲಸ ಮಾಡ್ಬೇಕು ಅಂತ. ನೀವು ಅಂದ್ಕೋಬಹುದು ಇವಳು ಯಾರೋ ಹೊಸಬ್ಳು ಬಂದ್ಬಿಟ್ಲು ಇವ್ರನ್ನೆಲ್ಲ ಓದು ಅಂತ ಹೇಳಕ್ಕೆ. ಖಂಡಿತ ನಾನು ಮಾತ್ರ ಓದಿದ್ರೆ ಸಾಲದು, ನಮ್ಮ ದೇಶದ ಎಲ್ಲ ಯುವಕ ಯುವತಿಯರು ಇವತ್ತು ಗಾಂಧಿಯನ್ನ ಓದ್ಬೇಕಾಗಿದೆ, ಮಾರ್ಟಿನ್ ಲೂಥರ್ ಕಿಂಗ್ ನ ಓದ್ಬೇಕಾಗಿದೆ. ನಾವು ಪ್ರಶ್ನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳಿಂದ ನಾವಲ್ಲ, ನಮ್ಮಿಂದ ಅವರು. ಆದ್ರಿಂದ ರಾಜಕಾರಣಿಗಳೇ, ಅದು ಸಿ ಎಂ ಆಗಿರ್ಲಿ ಡಿ ಸಿ ಎಂ ಆಗಿರ್ಲಿ, ನೀವು ಎಲ್ಲರ ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು, ಸಮಾಜಕ್ಕಾಗಿ ನೀವು ದುಡಿಬೇಕು. ಆಗ್ಲಿಲ್ಲ ಅಂದ್ರೆ ಪ್ಲೀಸ್ ಗೋ ಔಟ್.